ವಂದಿಸಿ ಇವತ್ತಿನ ದಿನ ನಾವು ಡೋಣ್ ಸುಬ್ರಾಯ್ ಡೋಣೂರಣ್ಣವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದನ್ನು ಎಂತಹ ವಿಶೇಷ ದಿನ ಅಂತಂದರೆ ವಿಶ್ವ ಪರಿಸರ ದಿನದಂದು ವಿಶ್ವ ಪರಿಸರ ದಿನ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಒಂದು ಮಾತನ್ನು ಕೇಳ್ತೀವಿ, ಹಸಿರೇ ಉಸಿರು ಅಂತ. ನಾವು ಇವತ್ತು ಬದುಕ್ತಾ ಇದ್ದೀವಿ ಅಂತಂದರೆ ನಾವು ಬದುಕೋದಕ್ಕೆ ಆಧಾರ ಆಸರೆ ಅಂತಂದರೆ ಇದೇ ಹಸಿರು. ಹಸಿರು ಇಲ್ಲ ಅಂತಂದರೆ ಉಸಿರು ಇಲ್ಲ, ಉಸಿರು ಬೇಕು ಅಂತಂದರೆ ಹಸಿರು ಬೇಕು. ಅಂದಮೇಲೆ ಇದು ಒಂದೇ ಮಾತು ನಮಗೆ ಅರ್ಥ ಮಾಡಿಕೊಡ್ತದೆ, ನಾವು ಹಸಿರನ್ನು ಉಳಿಸಬೇಕು, ಬೆಳೆಸಬೇಕು ಅಂತ. ಇವತ್ತು ನಾವು ನೋಡ್ತಾ ಇದ್ದೀವಿ ಜಗತ್ತಿನ ಪರಿಸ್ಥಿತಿ ಏನಿದೆ. ಮಳೆ ಬೇಕಾದಾಗ ಮಳೆ ಇಲ್ಲ, ಚಳಿ ಬೇಕಾದಾಗ ಚಳಿ ಇಲ್ಲ, ಅತಿ ಬಿಸಿಲು, ಉಸಿರಾಡೋದಕ್ಕೆ ಶುದ್ಧ ಗಾಳಿ ಸಿಗ್ತಾ ಇಲ್ಲ, ಕುಡಿಯೋದಕ್ಕೆ ಶುದ್ಧ ನೀರು ಸಿಗ್ತಾ ಇಲ್ಲ. ಎಲ್ಲ ಕಡೆಗೂ ಏನಾಗಿದೆ ರೀ, ಪೊಲ್ಯೂಷನ್ ಅಂತ ಹೇಳ್ತೀವಿ, ಮಾಲಿನ್ಯ ಅಂತ. ಪರಿಸರ ಮಾಲಿನ್ಯವನ್ನು ಇವತ್ತು ನೋಡ್ತಾ ಇದ್ದೀವಿ, ನೀರಿನ ಮಾಲಿನ್ಯ ನೋಡ್ತಾ ಇದ್ದೀವಿ, ವಾಯು ಮಾಲಿನ್ಯ ನೋಡ್ತಾ ಇದ್ದೀವಿ. ಇದೆಲ್ಲಕ್ಕೂ ಕಾರಣ ಏನು ಅಂತಂದರೆ ಇವತ್ತು ಹಸಿರು ಅಳಿಸಿ ಹೋಗ್ತಾ ಇದೆ. ಆ ಅಳಿಸಿ ಹೋಗ್ತಾ ಇರೋದನ್ನು ಮನಗಂಡು ನಮ್ಮ ವಿಶ್ವದಲ್ಲಿ ಮಹಾನ್ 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 ಆತ್ಮಗಳು ಇವತ್ತಿನ ದಿನವನ್ನು ವಿಶ್ವ ಪರಿಸರ ದಿನ ಅಂತ ಆಚರಣೆ ಮಾಡ್ತಾ ಇದ್ದಾರೆ. ವಿಶ್ವ ಪರಿಸರ ದಿನವನ್ನು ಆಚರಣೆ ಮಾಡುವಂತಹ ಉದ್ದೇಶ ಏನು ಅಂತಂದರೆ ಎಲ್ಲರಲ್ಲಿಯೂ ಜಾಗೃತಿಯನ್ನು ಮೂಡಿಸೋದು, ಹಸಿರನ್ನು ಉಳಿಸೋದು, ಬೆಳೆಸೋದು, ಅದರ ಮುಖಾಂತರ ಎಲ್ಲರಿಗೂ ಜಾಗೃತಿಯನ್ನು ಮೂಡಿಸಿ ಮುಂದೆ ನಮ್ಮ ಭವಿಷ್ಯವನ್ನು ಉಜ್ವಲ ಮಾಡ್ಕೊಳ್ಬೇಕು ಅಂತಂದರೆ ಈ ಜಾಗೃತಿ ಅವಶ್ಯಕತೆ ಇದೆ. ಇವತ್ತು ನಾವು ನೋಡ್ತಾ ಇದ್ದೀವಿ ಎಲ್ಲ ಕಡೆಗೂ ಪೊಲ್ಯೂಷನ್ ಅಂದರೆ ವಾಯು ಮಾಲಿನ್ಯ. ಈಗ ಮನೆಗೆ ಒಂದು ಸೈಕಲ್ ಇತ್ತು, ನಾವು ಸಣ್ಣವರಿದ್ದಾಗ ನೋಡಿದರೆ ಆ ಸೈಕಲ್ ಇದ್ದರೆ ಬುಲೆಟ್ ಇದ್ದಂಗೆ, ಹೌದಲ್ರಿ? ತಾವೆಲ್ಲರೂ ಇವತ್ತು ವಯಸ್ಸಾಗಿರೋರು ಅಜ್ಜವ್ರನ್ನ ಕೇಳ್ರಿ, ಅವಾಗಿನ ಕಾಲೊಳಗೆ ಟೂ ವೀಲರ್ ಫೋರ್ ವೀಲರ್ ಇರೋದು ಇರಲಿಲ್ಲ, ಒಂದು ಸೈಕಲ್ ಇದ್ರೆ ಭಾಳ ದೊಡ್ಡದಿತ್ತು. ಆದರೆ ಈಗೇನಾಗಿದೆ ರೀ, ಮನೆಯೊಳಗೆ ಎಷ್ಟು ಜನ ಇದ್ದಾರಲ್ಲ ಅಷ್ಟೂ ಜನರಿಗೆ ಒಂದೊಂದು ಕಾರ್ಗಳು, ಅಷ್ಟೂ ಜನರಿಗೆ ಒಂದೊಂದು ಸ್ಕೂಟರ್ಗಳು, ಈಗ ಮ ಈ ರೀತಿಯಾಗಿ. ಆಮೇಲೆ ಫ್ಯಾಕ್ಟ್ರಿಗಳು ದಿನಕ್ಕೊಂದೊಂದು ದಿನಕ್ಕೊಂದೊಂದು ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ತಲೆ ಎತ್ತುತ್ತಾ ಇದ್ದಾವೆ. ಆ ರೀತಿಯಾಗಿ ಈಗ ಕಾರ್ಬನ್ ಡೈಆಕ್ಸೈಡ್ ಏನಾಗ್ತದೆ, ಇಂಗಾಲ ಯಾವುದು ಈ ನಾವು ಬಿಟ್ಟಿರುವಂತಹ ಉಸಿರು, ಒಳ್ಳೆಯ ಗಾಳಿಯನ್ನು ತಗೊಂಡು ಕೆಟ್ಟ ಗಾಳಿಯನ್ನೇನು ಬಿಡ್ತೀವಲ್ಲ ಅದು, ಹಾಗೂ ಈ ಗಾಡಿಗಳ ಫ್ಯಾಕ್ಟ್ರಿಗಳು ಉಗುಳುವಂಥ ಹೊಗೆ ಅದೆಲ್ಲ ಹೋಗ್ತಾ ಇದೆ ಮೇಲೆ. ಆದರೆ ಸೂರ್ಯನ ಶಾಖ ಭೂಮಿಗೆ ಬರಬಾರ್ದು ಅಂತಂದರೆ ಒಂದು ಪರದೆ ಅದ ರೀ, ಅದಕ್ಕೆ ಓಜೋನ್ ಪರದೆ ಅಂತ ಹೇಳ್ತೀವಿ. ಓಜೋನ್ ಲೇಯರ್ ಏನಾಗ್ತಾ ಇದೆ ಅಂದರೆ ಇದೆಲ್ಲ ಕೆಟ್ಟ ಗಾಳಿ ಏನು ಹೋಗ್ತದಲ್ಲ, ಇದು ಕಾರ್ಬನ್ ಏನು ಹೋಗ್ತದಲ್ಲ, ಆ ಕಾರ್ಬನಿಂದ ಅದು ಒಂದೊಂದು ಒಂದೊಂದು ಹೋಲ್ ಬೀಳ್ತಾ ಇದೆ.
ಆ ಹೋಲ್ ಬಿದ್ದಾಗ ಸೂರ್ಯನ ಶಾಖ ಏನಾಗ್ತದೆ ರೀ, ಪೂರ ಭೂಮಿಗೆ ಬೀಳ್ತದೆ. ಸೂರ್ಯನ ಶಾಖ ಎಷ್ಟು ಬೇಕೋ ಅಷ್ಟು ಭೂಮಿಗೆ ಬೀಳಬೇಕಾಗಿತ್ತು. ಆದರೆ ಓಜೋನ್ ಪರದೆ ಕಟ್ಟಾಗೋದ್ರಿಂದ ಹೆಚ್ಚು ಹೆಚ್ಚು ಶಾಖ ಬರೋದ್ರಿಂದ ಭೂಮಿ ಮೇಲೆ ಬೆಳೆ ಬೆಳೆಯುವಂಥ ಸತ್ವ ಏನಾಗ್ತಾ ಇದೆ ರೀ, ಹೊರಟು ಹೋಗ್ತಾ ಇದೆ. ಆಮೇಲೆ ಮಳೆ ಕಡಿಮೆ ಆಗ್ತದೆ. ಮಳೆ ಕಡಿಮೆ ಆಯಿತು ಅಂತಂದಾಗ ಬೆಳೆ ಬೆಳೆಯೋದಿಲ್ಲ. ಈ ರೀತಿ ಅನೇಕ ರೂಪದ ಕಷ್ಟ ತೊಂದರೆಗಳನ್ನು ನಾವು ಅನುಭವ ಮಾಡ್ತೀವಿ. ಆಮೇಲೆ ಹಸಿರು ಎಷ್ಟಿರ್ತದೋ ಅಷ್ಟು ಮಳೆ ಹೆಚ್ಚಾಗ್ತದೆ. ಹಸಿರು ಎಷ್ಟಿರ್ತದೋ ಆ ಬೇರುಗಳು ಏನು ಮಾಡ್ತವೆ, ಆ ಮಳೆ ನೀರು ಬಿದ್ದಿರೋದನ್ನು ಹಿಡ್ಕೊಳ್ತವೆ. ಅಂದರೆ ತೇವಾಂಶ ಹೆಚ್ಚಾಗ್ತದೆ. ಹಸಿರು ಕಡಿಮೆ ಇದ್ದಾಗ ತೇವಾಂಶ ಕಡಿಮೆ ಆಗ್ತದೆ, ಮಳೆ ಕಡಿಮೆ ಆಗ್ತದೆ. ನಾವು ಮಳೆ ಬೆಳೆ ಬೇಕು ಅಂತಂದರೆ ಹಸಿರನ್ನು ಉಳಿಸ್ಬೇಕು. ಆಮೇಲೆ ಇವತ್ತಿನ ದಿನ ಗಣಿಗಾರಿಕೆಯಿಂದ ಎಷ್ಟೆಲ್ಲ ಭೂಮಿ ಹಾಳಾಗ್ತದೆ. ಆಮೇಲೆ ಮನೆಗಳನ್ನು ಕಟ್ತಾ ಸಿಮೆಂಟಿನ ನಗರಗಳು, ಆ ಸಿಮೆಂಟಿನ ನಗರಗಳು ಅಂದರೆ ಸಿಮೆಂಟಿನ ಕಾಡುಗಳು ಇವತ್ತು ಬೆಳೀತಾ ಇದ್ದಾವೆ. ಸಸಿಗಳಿಂದ ಮರ ಗಿಡಗಳಿಂದ ಕಾಡುಗಳು ಇವತ್ತು ಬೆಳಿಬೇಕಾಗಿದೆ. ಆದರೆ ಇವತ್ತು ಕಾಡುಗಳ ನಾಶ ಆಗ್ತದೆ ಕಳ್ಳ ಸಾಗಾಣಿಕೆಯಿಂದ, ಆಮೇಲೆ ಈ ಗಣಿಗಾರಿಕೆಯಿಂದ, ಸಿಮೆಂಟಿನ ಫ್ಯಾಕ್ಟ್ರಿ ಯಾವುದು ನಗರಗಳು ಬೆಳೆಯುವುದರಿಂದ, ಈ ರೀತಿ ಅನೇಕ ರೂಪದಿಂದ ಈ ಭೂಮಿಯ ಮೇಲಿರುವಂತಹ ಸಸ್ಯ ಜೀವರಾಶಿ ಅಂತ ಹೇಳಲಾಗ್ತದೆ. ಸಸ್ಯಕ್ಕೂ ಒಂದು ಜೀವ ಇದೆ. ಈಗ ನಮಗೆ ಯಾವ ರೀತಿ ಜೀವ ಇದೆಯೋ ಹಾಗೆ ಸಸ್ಯಕ್ಕೂ ಜೀವ ಇದೆ. ನಾವು ಯಾವ ರೀತಿ ಜೀವಿಸೋದಕ್ಕೆ ಇಚ್ಛೆ ಪಡ್ತೀವಿ ಹಾಗೆ ನಮಗಾಗಿ ಆ ಸಸ್ಯನೂ ಸಹಿತ ಜೀವಿಸಬೇಕು, ಸಸ್ಯನೂ ಸಹಿತ ಉಳಿಬೇಕು, ಬೆಳಿಬೇಕು. ಅದನ್ನು ಉಳಿಸ್ಕೊಂಡು ಹೋಗೋದು, ಬೆಳೆಸ್ಕೊಂಡು ಹೋಗೋದು ಯಾರ್ದು ಹೊಣೆ ಅಂತಂದರೆ ನಮ್ಮದೇ ಹೊಣೆ. ಇವತ್ತು ಎಷ್ಟೋ ಕಾಡಿಗೆ ಬೆಂಕಿ ಹತ್ತಿ ಕಾಡನ್ನು ಕೂಡ ನಾಶ ಆಗ್ತದೆ ಬೆಂಕಿ ಹತ್ತೋ ಮುಖಾಂತರ. ಒಂದು ಕಡೆಗೆ ಮೇಲೆ ಈಗ ರೋಡುಗಳು ತಯಾರು ಮಾಡ್ತಾರೆ. ರೋಡುಗಳ ತಯಾರಿ ಆಗ್ಬೇಕಂದ್ರೆ ನೀವು ಇಲ್ಲೇ ನೋಡ್ತೀರಿ, ಬಿಜಾಪುರಿಂದ ಬಾ ಬಾಗೇವಾಡಿಗೆ ಬರಬೇಕು ಅಂದರೆ ರೋಡ್ ಮೇಲೆ ಎರಡು ರೋಡಿಗೆ ಎಷ್ಟು ಗಿಡ ಇದ್ದು ರೀ. ಅಲ್ಲಿ ನೆರಳಗ ಎಲ್ಲಿ ಗಾಡಿಗಳು ಬರಬೇಕು ಅಂತಂದರೆ ಅಲ್ಲಿ ನೆರಳಾಗೆ ಗಾಡಿ ಬರ್ತಿದ್ವು. ದೊಡ್ಡ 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 ಮರಗಳಿದ್ದು ಎರಡು ಸೈಡಿಗೆ. ಬಸ್ಗಳು ಬರಬೇಕು ಅಂದ್ರೆ ಬಸ್ಸೇ ಪೂರಾ ನೆರಳೊಳಗೆ ಬರ್ತಿತ್ತು. ಆದರೆ ಇವತ್ತು ಅಭಿವೃದ್ಧಿಯ ಕಾರ್ಯಗಳನ್ನು ಮಾಡ್ತಾ, ರೋಡುಗಳನ್ನು ಹೆಚ್ಚು ಮಾಡ್ತಾ ಮಾಡ್ತಾ ಆ ಗಿಡ ಗಿಡಗಳನ್ನೆಲ್ಲ ಕಡಿಯೋದು. ಆಮೇಲೆ ಇವತ್ತು ಎಷ್ಟು ಗಿಡಗಳನ್ನು ಕಡಿತೀವಿ ಅಷ್ಟೇ ಗಿಡಗಳನ್ನು ನಡೆಯುವಂತ ನೆಡುವಂಥದ್ದು ಕಡಿಮೆ ಆಗ್ತಾ ಇದೆ. ನಾವು ಎಷ್ಟು ಗಿಡ ಕಡಿತೀವಿ ಅಷ್ಟು ಗಿಡಗಳನ್ನು ನೆಟ್ಟರೆ ಏನಾಗ್ತದೆ ರೀ, ಈ ಪರಿಸ್ಥಿತಿ ಬರುವುದಿಲ್ಲ. ಆದರೆ ಏನಾಗಿದೆ ಇವತ್ತು, ಈಗ ಬರೀ ಕಾರ್ಯಕ್ರಮ ಯಾವಾಗ ಪರಿಸರ ದಿನಾಚರಣೆ ಬರ್ತದೆ ಅವತ್ತು ಒಂದು ದಿನ ಏನು ಮಾಡ್ತೀವಿ, ಎಲ್ಲ ಕಡೆಗೂ ಎಲ್ಲರ ಗಿಡಗಳನ್ನು ಹಚ್ಚುತ್ತೀವಿ, ನೀರು ಹಾಕ್ತೀವಿ, ಫೋಟೋ ತೆಗೆಸ್ಕೋತೀವಿ, ವಿಡಿಯೋ ಮಾಡ್ತೀವಿ, ಕಾರ್ಯಕ್ರಮ ಮಾಡಿದ್ದೀವಿ ಅಂತ ಎಲ್ಲ ಕಡೆಗೆ ಮಾಡ್ತೀವಿ. ಇದು ಔಪಚಾರಿಕವಾಗಿ ಮಾಡ್ತೀವಿ. ಆದರೆ ನಮ್ಮ ಹೃದಯಾರೆ ಈ ಕಾರ್ಯವನ್ನು ಮಾಡಬೇಕಾಗಿದೆ, ಮನಸಾರೆ ಈ ಕಾರ್ಯವನ್ನು ಮಾಡಬೇಕಾಗಿದೆ. ನಾವು ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಸಸಿಯನ್ನು ನೆಟ್ಟಿವಿ, ನೆಡೋದಕ್ಕಾಗಿ ಇವತ್ತು ದೃಢ ಸಂಕಲ್ಪ, ದೃಢ ಪ್ರತಿಜ್ಞೆ ಮಾಡಿದ್ದೀವಿ. ಇರ್ತದೆ.
ಯಾರಿಗಾದ್ರು ಕೊಡ್ಬೇಕಂದ್ರೆ ಇದು ನಮ್ಮ ಗಿಡದಂದು ಹಣ್ಣು ರೀ ಅಂತ ಕೊಡ್ತೀರಿ. ನಮ್ಮ ಗಿಡದ ಹಣ್ಣು ನಮ್ಮ ಅಜ್ಜ ಮುತ್ತಜ್ಜ ಹಚ್ಚಿದ ಗಿಡ ಇತ್ತು. ಆದರೆ ಈಗ ನಾವೇ ಹಚ್ಚಿದ ಗಿಡದೊಳಗೆ ಹಣ್ಣಾಗಿತ್ತು ಅಂದರೆ ಇನ್ನೂ ಖುಷಿ ಆಗ್ತದೆ. ಏನಂತ ಹೇಳ್ತೀವಿ, ಇದು ನಾನೇ ಹಚ್ಚಿದ ಗಿಡ ರೀ, ಆ ಗಿಡದೊಳಗಿನ ಹಣ್ಣು ಅಂತ ಹೇಳ್ತೀವಿ. ಈಗ ನಾವೇ ಹಚ್ಚಿದ್ದು ಮನೆಯೊಳಗೆ ಏನಾದ್ರೂ ತರಕಾರಿ ಕಾಯಿ ಹಣ್ಣು ಹಾಕಿರ್ತೀರಲ್ಲ, ಇದು ನಮ್ಮ ಗಿಡದಂದದ ನೋಡ್ರಿ, ನಾನೇ ಹಚ್ಚಿದ್ದೆ ಅಂತ ಎಷ್ಟು ಖುಷಿ ಆಗ್ತದೆ. ಅದಕ್ಕೆ ಬರೀ ಖುಷಿ ಪಡೋದಲ್ಲ, ನಾವು ಉಳಿಸಿ ಬೆಳೆಸಿ ನಮ್ಮ ಮಕ್ಕಳಿಗೂ ಕೂಡ ಅದನ್ನು ಕಲಿಸ್ಕೊಡ್ಬೇಕು. ಈಗ ಹಿತ್ತಲೊಳಗೆ ಗಿಡ ಹಚ್ತೀರಿ, ಕರಿಬೇವಿನ ಗಿಡ ಹಚ್ಚುತ್ತೀರಿ, ನುಗ್ಗಿ ಗಿಡ ಹಚ್ಚುತ್ತೀರಿ, ಇಂಥವು ಎಷ್ಟೋ ದಿನ ಉಪಯೋಗ ಮಾಡುವಂತಹ ದಿನ ನಮಗೆ ಉಪಯೋಗಕ್ಕಿರುವಂತಹ ಸಸಿಗಳನ್ನು ಸಹಜವಾಗಿ ನಾವು ಹಚ್ಚಬೇಕು. ಅದನ್ನು ಬೆಳೆಸಬೇಕು ಅಂದ್ರೆ ಏನು ಕಠಿಣ ಇಲ್ಲ. ಅವಾಗ ಹಿಂದಿನ ಕಾಲದೊಳಗೆ ಬಚ್ಚಲ್ ನೀರೆಲ್ಲ ಗಿಡಗಳಿಗೆ ಬಿಡ್ತಿದ್ರು. ಆದರೆ ಈಗ ಏನಾಗಿದೆ ರೀ, ಈಗ ಡ್ರೈನೇಜ್ ಎಲ್ಲ ಬಂದು ನೀರು ಉಪಯೋಗ ಮಾಡೋದನ್ನು ಸಹಿತ ಏನು ಮಾಡ್ತಾ ಇದ್ದೀವಿ, ವೇಸ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ನೀರನ್ನು ಉಳಿಸ್ಬೇಕು ಹಾಗೂ ಸಸಿಗಳನ್ನು ಉಳಿಸ್ಬೇಕು. ಉಳಿಸ್ಬೇಕು ಬೆಳೆಸ್ಬೇಕು ಅಂತಂದರೆ ಮೊದಲು ನಾನು ಅಂತ ತಯಾರಿ ಆಗ್ಬೇಕು. ಅವ್ರು ಮಾಡಿದರೆ ನಾನು ಮಾಡ್ತೀನಿ, ಇವ್ರು ಮಾಡಿದರೆ ನಾನು ಮಾಡ್ತೀನಿ, ಅಥವಾ ಕಾರ್ಯಕ್ರಮದೊಳಗೆ ಈಗ ಇಷ್ಟೇ ಸಸಿ ತಂದಾರಲ್ಲ, ನಮಗೂ ಇಷ್ಟಿಂಥ ಒಂದೊಂದು ಗಿಡ ಕೊಟ್ಟಿದ್ರೆ ಹಚ್ಚುತ್ತೀವಿ ಅಂತಿಲ್ಲ. ಇವತ್ತು ಕಾರ್ಯಕ್ರಮ ಮಾಡೋದಕ್ಕಾಗಿ ಹಚ್ಚೋದಕ್ಕಾಗಿ ಸಸಿಗಳನ್ನು ತಂದೀವಿ. ಆದರೆ ನೀವೂ ಸಹಿತ ಈಗ ಯಾರಿಗಾದ್ರೂ ಗಿಫ್ಟ್ ಕೊಡ್ತೀರಲ್ಲ, ಏನಾದ್ರು ಯಾರಾದ್ರೂ ಮನೆಗೆ ಬಂದರೆ ಒಂದು ಜಂಪರ್ ಪೀಸ್ ಕೊಡ್ತೀರಿ, ಆಮೇಲೆ ಸೀರೆ ಕೊಡ್ತೀರಿ, ಮತ್ತೇನು ಕಾಲುಂಗುರ ಕೊ ಬೇರೆ ಬೇರೆ ಕಾರ್ಯಕ್ರಮದಾಗ ಬೇರೆ ಬೇರೆ ಗಿಫ್ಟ್ ಕೊಡ್ತೀರಿ. ಹಾಗೆ ನೀವು ಸಹಿತ ನಾನು ಈ ಸಸಿಯನ್ನು ಹಚ್ಚಬೇಕು, ಇಷ್ಟು ಸಸಿಗಳನ್ನು ದಾನ ಮಾಡಬೇಕು. ಎಷ್ಟು ಜನರಿಗೆ ಮಾಡ್ತೀವಿ ಅಷ್ಟೇನಾಗ್ತದ್ರಿ, ಹೆಚ್ಚು ಹೆಚ್ಚು ಬೆಳಿತೀವಿ. ಅದಕ್ಕೆ ಯಾರು ಸಾಲು ಮರದ ತಿಮ್ಮಕ್ಕ ಅಂಥೇಳಿ ನಾವು ಹೆಸರು ಕೇಳಿವಿ, ಹೌದಲ್ರಿ? ಆ ಸಾಲು ಮರದ ತಿಮ್ಮಕ್ಕ ಏನು ಮಾಡ್ತಿದ್ಲು? ಗಳಲ್ಲಿ, ನಿಮ್ಮ ಮನೆಗಳಲ್ಲಿ, ನಿಮ್ಮ ಗಾರ್ಡನ್ಗಳಲ್ಲಿ, ನಿಮ್ಮ ಹಿತ್ತಲಲ್ಲಿ, ನಿಮ್ಮ ಮನೆ ಮುಂದೆ, ರೋಡ್ ಮೇಲೆ ಎಲ್ಲಾದರೂ ನಾವು ಹಚ್ಚಬೇಕು ಅಂತ ಮನಸ್ಸು ಮಾಡಿದ್ದೀವಿ ಅಂತಂದರೆ ಹಚ್ಚುತ್ತೀವಿ, ಅದು ಬೆಳೀತದೆ, ಅದರಿಂದ ಬಹಳಷ್ಟು ಲಾಭ ಆಗ್ತದೆ. ಅದ್ರ ಜೊತೆಗೆ ಲೌಕಿಕ ಮತ್ತು ಅಲೌಕಿಕ ಎರಡು ರೂಪದಿಂದ ನಾವು ಇದನ್ನು ಮಾ ಆಚರಣೆ ಮಾಡಬೇಕಾಗಿದೆ. ಅದಕ್ಕೆ ಒಂದು ಸ್ಲೋಗನ್ ಹೇಳ್ತೀವಿ, clean the mind green the land ಅಂತ. ಅಂದರೆ ಭೂಮಿಯನ್ನು ಹಸಿರು ಮಾಡಬೇಕು, ಅದ್ರ ಜೊತೆಗೆ ನಮ್ಮ ಮನಸ್ಸನ್ನು ಶುದ್ಧ ಮಾಡ್ಕೊಳ್ಬೇಕು. ನಮ್ಮ ಮನಸ್ಸು ಶುದ್ಧ ನೋಡ್ರಿ, ಹಸಿರು ನೋಡಿದ್ರೆ ಮನಸ್ಸು ಹೆಂಗಾಗ್ತದೆ ರೀ? ಬರೀ ಹಸಿರು ಹಸಿರು ಬಣ್ಣ ಹಚ್ಚಿದ್ರೆ ಮನಸ್ಸು ಏನಾಗ್ತದೆ ರೀ? ಸಮಾಧಾನ ಆಗ್ತದೆ, ಮನಸ್ಸು ತಂಪಾಗ್ತದೆ, ಹೌದಲ್ರಿ? ಹಾಸ್ಪಿಟಲ್ ಒಳಗೆ ನೋಡಿರಲ್ಲ, ಹೆಚ್ಚು ಬಟ್ಟೆ ಯಾವ್ದು ಉಪಯೋಗ ಮಾಡ್ತಾರೆ? ಹಸಿರು ಬಟ್ಟೆ ಹೆಚ್ಚು ಉಪಯೋಗ ಮಾಡ್ತಾರೆ. ಡಾಕ್ಟ್ರು ಆಪ್ರೇಷನ್ ಮಾಡ್ಬೇಕಾದ್ರೆ ಮೈ ಮೇಲೆ ಹಾಕುವಂಥ ಬಟ್ಟೆ ಎಂಥದ್ದು ಇರ್ತದೆ ರೀ? ನಿಮಗೆ ಆಪ್ರೇಷನ್ ಮಾಡ್ಬೇಕಾದ್ರೆ ಬಟ್ಟೆ ಎಂಥದ್ದು ಹಾಕಿರ್ತಾರೆ?
ಎಲ್ಲಿ ಯಾಕಂದ್ರೆ ಯಾಕೆ ಹೆಚ್ಚು ಹಸಿರು ಹಸಿರು ಅಂದ್ರೆ ಮನಸ್ಸಿಗೆ ಸಮ ಸಮೃದ್ಧಿಯ ಅನುಭವ ಮಾಡ್ತದೆ. ಬರೀ ಆರ್ಟಿಫಿಷಿಯಲ್ ಹಸಿರು ನೋಡಿದ್ರೆ ನಾವು ಹಸಿರು ಹುಲ್ಲು ಪ್ಲಾಸ್ಟಿಕ್ದ ಹಸಿದು ಕಾರ್ಯಕ್ರಮದಲ್ಲಿ ಹಾಗೂ ದೊಡ್ಡ ದೊಡ್ಡ ಹಾಲ್ಗಳಲ್ಲಿ ಹಸಿರನ್ನು ಹುಲ್ಲಿನಂಥದ್ದು ಪ್ಲಾಸ್ಟಿಕ್ದು ಹಾಸ್ತೀವಿ. ಅದನ್ನ ಅದೇ ಎಷ್ಟು ಚಂದ ಅನಿಸ್ತದೆ, ಆರಾಮ್ ಅನಿಸ್ತದೆ, ಕಣ್ಣಿಗೆ ಮನಸ್ಸಿಗೆ ಸಂತೋಷ ಕೊಡ್ತದೆ, ಆರಾಮ್ ಕೊಡ್ತದೆ. ಆದ್ರೆ ಅದನ್ನೇ ನಾವು ಬೆಳೆಸಿದೀವಿ ಅಂತಂದ್ರೆ ಎಷ್ಟು ಆರಾಮ್ ಅನಿಸ್ತದೆ ರೀ. ಅದ್ರ ದಿನ ಬೆಳೆಸಿದೀವಿ. ಹೊಲದೊಳಗೆ ಕೆಲಸ ಮಾಡುವಂಥವ್ರು ಹೆಚ್ಚು ಜನ ಇಲ್ಲಿದ್ದೀರಿ. ಹೊಲದೊಳಗೆ ಕೆಲಸ ಮಾಡೋ ಚಲೋ ಹೌದಾ ಇಲ್ಲ? ಎಷ್ಟೋ ಜನ ಏನಂತ ತಿಳ್ಕೊತಾರೆ, ಆಫೀಸ್ ಒಳಗೆ ಚಲೋ ಅವ್ರು ನೆರಳಾಗ ಕೂಡ್ತಾರೆ, ಆರಾಮ್ ಇರ್ತಾರಂತ. ಆಫೀಸ್ ಒಳಗೆ ಕೆಲಸ ಮಾಡೋರು ಚಲೋನೋ, ಹೊಲ್ದಾಗ ಕೆಲಸ ಮಾಡೋರು ಚಲೋನೋ? ಹೊಲ್ದಾಗ ಕೆಲಸ ಮಾಡೋರ್ಗೆ ಹಾರ್ಟ್ ಅಟ್ಯಾಕ್ ಬರಂಗಿಲ್ಲ, ಹೊಲ್ದಾಗ ಕೆಲಸ ಮಾಡೋರಿಗೆ ಕ್ಯಾನ್ಸರ್ ಬರಂಗಿಲ್ಲ. ಯಾಕಂತಂದ್ರೆ ಅವ್ರು ದಿನ ಬಿಸಿಲು, ಗಾಳಿ, ಹಸಿರು ಆ ಅನುಭವ ಮಾಡ್ತಾರೆ, ಶುದ್ಧ ಗಾಳಿಯನ್ನು ಉಸಿರಾಡಿಸ್ತಾರೆ. ಆಮೇಲೆ ಹಸಿ ಕೆಲಸ ಮಾಡಿದಾಗ ಏನಾಗ್ತದೆ, ಜೋರು ಹಸಿವೆ ಆಗ್ತದೆ. ಜೋರು ಹಸಿವೆ ಆಗಾಗ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಹೊಟ್ಟೆ ತುಂಬ ಊಟ ಮಾಡ್ತೀರಿ, ಹೊಲಕ್ಕೆ ಹೋಗ್ಬೇಕು ಬರಬೇಕು ಅಂತಂದ್ರೆ ಈಗೆಲ್ಲ ಟೂ ವೀಲರ್ ಬಂದವೆಲ್ಲರೂ ಗಾಡಿ ಹಿಡ್ದಾರೆ. ಆದ್ರೆ ಮೊದಲು ಏನಾಗ್ತಿತ್ತು ಅಂದ್ರೆ ಹೊಲಕ್ಕೆ ಬುತ್ತಿ ತಲೆ ಮೇಲೆ ಬುತ್ತಿ ಇಟ್ಕೊಂಡು ನಡ್ಕೊಂತ ಹೋಗಿ ನಡ್ಕೊಂತ ಬರ್ತಿದ್ರು. ಅಂದ್ರೆ ಅದರಿಂದ ಇನ್ನೂ ಏನಾಗ್ತಿತ್ತು, ಕೈ ಕಾಲ ಗಟ್ಟಿರ್ತಿತ್ತು. ಮೊದ್ಲಿನವ್ರು ಮೊಳಕಾಲು ಹಿಡಿತಿದ್ದಿಲ್ಲ. ಈಗ ಗಾಡಿ ಗಾಡಿ ಮೇಲೆ ಹೋಗಾಕತ್ತಿದ್ಮೇಲೆ ಏನಾಗದ್ರಿ, ಮೊಳಕಾಲು ಹಿಡಿತಾವ್. ಅದಕ್ಕೆ ಎಷ್ಟು ಪರಿಶ್ರಮ ಪಡ್ತೀವಿ. ಆಮೇಲೆ ಈ ಭೂಮಿಗಾಗಿ ಬೆಳಗಾಗಿ ನಾನೆದ್ದು ಯಾರನ್ನ ನೆನೆಯಲಿ ಹೇಳ್ತೀವಲ್ಲ, ಬೆಳಗಾಗಿ ನಾನೆದ್ದು ಯಾರನ್ನ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆವಂಥ, ಎಳ್ಳು ಜೀರಿಗೆ ಬೆಳೆವಂತ ಭೂತಾಯ್ನ ಎದ್ದೊಂದ ಗಳಿಗಿ ನೆನದೇನ, ಎದ್ದೊಂದ ಗಳಿಗಿ ನೆನದೇನ. ನಮ್ಮ ಹಿರಿಯರು ಈ ಹಾಡು ಯಾಕೆ ಹೇಳಿದ್ರು ಅಂತಂದ್ರೆ, ಭೂಮಿ ತಾಯಿಗೆ ಎದ್ದ ಕೂಡಲೇ ಮೊದಲು ಯಾರಿಗೆ ಪೂಜೆ ಮಾಡಬೇಕು, ಮೊದಲು ಯಾರಿಗೆ ನೆನಪು ಮಾಡಬೇಕು ಅಂತಂದ್ರೆ ಈ ಭೂಮಿ ತಾಯಿ ನಮಗೆ ಆಹಾರ ಕೊಡ್ತಾಳೆ, ಈ ಹಸಿರು ನಮಗೆ ಉಸಿರು ಕೊಡ್ತದೆ. ಅದಕ್ಕಾಗಿ ನಮ್ಮ ಹಿರಿಯರು ಏನ್ ಮಾಡಿದ್ರು, ಹಾಡಿದ್ರು. ಈಗ ಏನಾಗ್ಬಿಟ್ಟದಂದ್ರೆ ದಿನಾ ಬೆಳಗಾಗಿ ಈ ಹಾಡು ಕೇಳೋದ್ ಬದ್ಲಿ ಟ್ರ್ಯಾಕ್ಟರ್ ಹೋಗ್ತಿರ್ತಾವಲ್ಲ, ನೀ ನನ್ನ ನೋಡಿದಿ ನಾನು ನಿನ್ನೆ ನೋಡಿದಿ, ಇವೇ ಹಾಡಿರ್ತಾವ. ಅದಕ್ಕೆ ತಾವೆಲ್ಲ ಮಾತೆಯರು ಏನ್ ಮಾಡ್ಬೇಕು ಅಂತಂದ್ರೆ ನಿಮ್ಮ ಮನಸ್ಸೊಳಗೆ ಇದನ್ನು ಉಳಿಸ್ಕೋಬೇಕು, ನಿಮ್ಮ ಮಕ್ಕಳಿಗೂ ಸಹಿತ ಇದನ್ನು ಕಲಿಸ್ಕೊಡ್ಬೇಕು. ಅವಾಗ ನಮ್ಮ ಮನಸ್ಸು ಕ್ಲೀನ್ ಆಗ್ತದೆ. ಅಂದ್ರೆ ಸ್ವಚ್ಛ ಮನಸ್ಸು ಹಾಗೂ ಹಸಿರು ಭೂಮಿ, ಹಸಿರು ಭೂಮಿ ಸ್ವಚ್ಛ ಮನಸ್ಸು ಇದ್ದಾಗ ಅದಕ್ಕೆ ಭೂಮಿಗೆ ಸ್ವರ್ಗ ಅಂತ ಹೇಳ್ತೀವಿ. ಸ್ವರ್ಗ ಎಲ್ಲೋ ಮೇಲೆ, ನರಕ ಎಲ್ಲೋ ಕೆಳಗೆ ಇಲ್ಲ. ಇದೇ ಭೂಮಿಯ ಮೇಲೆ ನಾವು ಯಾವಾಗ ಆರಾಮಾಗಿರ್ತೀವಿ ಅವಾಗ ಇದೇ ಸ್ವರ್ಗ. ಅದಕ್ಕೆ ಪರಮಾತ್ಮ ನಮ್ಮ ಮನಸ್ಸನ್ನು ಸ್ವಚ್ಛ ಮಾಡ್ಕೊಳ್ಳುವಂಥ ವಿಧಿಯನ್ನು ಕಲಿಸ್ಕೊಡ್ತಾನೆ. ನಮ್ಮ ಮನಸ್ಸು ಸ್ವಚ್ಛ ಮಾಡ್ಕೊಳ್ಳುವಂಥ ವಿಧಿಯನ್ನು ಯಾವಾಗ ನಾವು ಕಲ್ಕೊಳ್ತೀವಿ ಅವಾಗ ಮನೇನೂ ಸ್ವಚ್ಛ ಆಗ್ತದೆ, ಹಸಿರುನೂ ಆಗ್ತದೆ. ಅದಕ್ಕೆ ಮನಸ್ಸು ಸ್ವಚ್ಛ ಮಾಡ್ಕೊಳ್ಬೇಕು ಅಂತಂದ್ರೆ ಈಗ ಎಲ್ಲರ ಮನಸ್ಸಲ್ಲಿ ಏನದ ರೀ?
ಎಲ್ಲರ ಮನಸ್ಸೊಳಗೆ ವಿಚಾರಗಳು ಏನಿದ್ದಾವೆ? ಈ ಪರಮಾತ್ಮನನ್ನ ನೆನಪು ಮಾಡೋದು ನಾವು ತಿಳ್ಕೊಂಡಿವಿ, ಪರಮಾತ್ಮ ಯಾರು ಅಂತ ತಿಳ್ಕೊಂಡಿವಿ. ದಿನಾ ಬೆಳಗಾಗೆದ್ರೆ ಪರಮಾತ್ಮನನ್ನ ನೆನಪು ಮಾಡ್ತೀವಿ. ಆದ್ರೆ ಇವತ್ತು ಜಗತ್ತಿನಲ್ಲಿ ನಾವು ನೋಡಿದಾಗ, ಜಗತ್ತಿನ ಪರಿಸ್ಥಿತಿ ನೋಡಿದಾಗ ದಿನಾ ಬೆಳಗಾಗೆದ್ರೆ ಏನು ಅಂತಂದ್ರೆ ಚಿಂತೆ, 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 ಅಶಾಂತಿ, ಅತೃಪ್ತಿ, ಮೋಸ, ವಂಚನೆ, ಕೊಲೆ, ಸುಲಿಗೆ, ಇದೆಲ್ಲವೂ ಅತಿಯಾಗ್ಬಿಟ್ಟದೆ. ಈ ಅತಿಯಾಗಿರುವಂಥ ಜಗತ್ತಿನಲ್ಲಿ ನೆಮ್ಮದಿ, ತೃಪ್ತಿ, ಶಾಂತಿ ಅನುಭವ ಮಾಡಬೇಕು, ನಮ್ಮ ಮನಸ್ಸನ್ನು ಸ್ವಚ್ಛಗೊಳಿಸಬೇಕು ಅಂತಂದರೆ ಮೊದಲು ಮನಸ್ಸಿನ ಹೊಲ ಹಸನು ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಹೆಂಗೆ ಮಾಡಬೇಕು ಅಂತಂದರೆ ಪರಮಾತ್ಮನ ನೆನಪಿನಿಂದ ಮಾಡ್ಕೊಳ್ಬೇಕು. ಅದಕ್ಕೆ ಇಲ್ಲಿ ಒಳ್ಳೆ ಗುಣಗಳ ಬೀಜ ಬಿತ್ತಬೇಕು ಅಂತಂದರೆ, ಒಳ್ಳೆ ವಿಚಾರಗಳ ಬೀಜ ಹಾಕಬೇಕು ಅಂದರೆ ಈ ಹೊಲ ಸ್ವಚ್ಛ ಮಾಡಬೇಕು. ಈ ಹೊಲ ಸ್ವಚ್ಛ ಮಾಡಬೇಕು ಅಂದರೆ ಎದರಿಂದ ಸ್ವಚ್ಛ ಮಾಡೋದು? ಪರಮಾತ್ಮನ ನೆನಪಿನಿಂದ, ಪರಮಾತ್ಮ ಕೊಟ್ಟಂತಹ ಜ್ಞಾನದಿಂದ ಈ ಮನಸ್ಸಿನ ವಿಚಾರಗಳನ್ನು ನಾವು ಶುದ್ಧ ಮನಸ್ಸನ್ನು ಸ್ವಚ್ಛ ಮಾಡ್ಕೊಳ್ಬೇಕು. ಆಗ ಒಳ್ಳೆ ವಿಚಾರಗಳ ಬೀಜವನ್ನು ಹಾಕಬೇಕು. ಅದಕ್ಕಾಗಿ ಮೊದಲು ಪರಮಾತ್ಮ ನಮಗೆ ತಿಳಿಸ್ಕೊಡೋದೇನು ಅಂದರೆ, ನಾನು ಯಾರು, ಎಲ್ಲಿಂದ ಬಂದೆ, ಯಾತಕ್ಕಾಗಿ ಬಂದು ಹೋಗುವುದು ಎಲ್ಲಿಗೆ ಅನ್ನೋದನ್ನು ತಿಳ್ಕೊಳ್ಬೇಕು. ಎರಡನೇದು, ಪರಮಾತ್ಮ ಯಾರು, ನಮ್ಮ ತಂದೆ ಯಾರು, ಪರಮಾತ್ಮ ಎಲ್ಲಿದ್ದಾರೆ, ಹೇಗಿದ್ದಾರೆ, ಪರಮಾತ್ಮನಿಗೂ ನನಗೂ ಸಂಬಂಧ ಏನು, ಪರಮಾತ್ಮನನ್ನು ಹೇಗೆ ನೆನಪು ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಬೇಕು. ಅದನ್ನೇ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕಲಿಸ್ಕೊಡೋದು. ಮನಸ್ಸನ್ನು ಹೇಗೆ ಸ್ವಚ್ಛ ಮಾಡ್ಕೊಳ್ಬೇಕು ಅನ್ನುವಂಥ ವಿಧಿಯನ್ನು ತಿಳಿಸ್ಕೊಡುವಂತಹ ವಿದ್ಯಾಲಯ ಅಂತಂದರೆ ಇದು ಈಶ್ವರೀಯ ವಿಶ್ವವಿದ್ಯಾಲಯ. ಶರೀರ ಹೇಗೆ ಸ್ವಚ್ಛ ಮಾಡ್ಕೊಳ್ತೀವಿ? ದಿನಾ ಸ್ನಾನ ಮಾಡ್ತೀವಿ. ಸ್ನಾನ ಮಾಡ್ಲಾರ್ದೆ ಇರ್ತೀವೇನ್ರಿ? ದಿನಾ ಸ್ನಾನ ಮಾಡಿದಾಗನೇ ಮನಸ್ಸು ಶರೀರ ಹಗುರಾಗಿರ್ತದೆ. ಹಾಗೆ ಈ ಶರೀರಕ್ಕೆ ಹೆಂಗೆ ದಿನಾ ಸ್ನಾನ ಮಾಡ್ತೀವಿ, ಹಾಗೆ ಮನಸ್ಸಿಗೂ ಕೂಡ ಪರಮಾತ್ಮನು ಕೊಡುವಂತಹ ಜ್ಞಾನದ ಸ್ನಾನವನ್ನು ಮಾಡುವಂತಹ ವಿಧಿಯನ್ನು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕಲಿಸ್ಕೊಡ್ಲಾಗ್ತದೆ. ಈ ಶಾಲೆಯೊಳಗೆ ಯಾವುದು ಜಾತಿ, ಮತ, ಪಂಥ, ಧರ್ಮ, ವಯಸ್ಸು, ಭಾಷೆ, ವೇಷ, ದೇಶ ಯಾವುದೂ ಭೇದ ಭಾವ ಇಲ್ಲ. ಒಂದು ಮೂರು ವರ್ಷದ ಮಕ್ಕಳಿಂದ ಹಿಡಿದು ನೂರು ವರ್ಷದ ವೃದ್ಧರವರೆಗೆ ಎಲ್ಲರಿಗೂ ಯಾವ ರೀತಿ ನಾವು ಈ ದೇ ಮನಸ್ಸನ್ನು ಸ್ವಚ್ಛ ಮಾಡ್ಕೊಳ್ಬೇಕು ಅನ್ನೋದಕ್ಕಾಗಿ ಪರಮಾತ್ಮನ ಜ್ಞಾನವನ್ನು ಕೊಡಲಾಗ್ತದೆ. ಅದಕ್ಕೆ ಪರಮಾತ್ಮನ ಜ್ಞಾನವನ್ನು ತಿಳಿದುಕೊಂಡು, ಪರಮಾತ್ಮ ನಮ್ಮೆಲ್ಲರಿಗೂ ಒಬ್ಬಾತನೇ ಇದ್ದಾನೆ, ಪರಮಾತ್ಮ ಇಡೀ ಜಗತ್ತಿಗೆ ಒಬ್ಬಾತನೇ ಇದ್ದಾನೆ, ಪರಮಾತ್ಮ ಜನನ ಮರಣದಿಂದ ಮುಕ್ತ ಇದ್ದಾನೆ. ಆ ಒಬ್ಬ ಪರಮಾತ್ಮನನ್ನ ಹಿಂದೂಗಳು ಈಶ್ವರ ಅಂತ ಕರೆದೀವಿ, ಮುಸ್ಲಿಮರು ಅಲ್ಲ ಅಂತ ಕರೆದ್ರು, ಕ್ರಿಶ್ಚಿಯನ್ರು ಗಾಡ್ ಅಂತ ಕರೆದ್ರು, ಸಿಖ್ರು ಓಂಕಾರ ಅಂತ ಕರೆದ್ರು. ಎಲ್ಲ ಧರ್ಮದವರಿಗೂ ಪರಮಾತ್ಮ ಒಬ್ಬಾತನೇ ಇದ್ದಾನೆ. ಎಲ್ಲರಿಗೂ ಎಲ್ಲವನ್ನು ಕೊಡುವಂಥ ಸರ್ವಶಕ್ತಿವಂತ ಒಬ್ಬನೇ ಇದ್ದಾನೆ. ಆ ಒಬ್ಬ ತಂದೆ ಪರಮಾತ್ಮನನ್ನ ಎಷ್ಟು ನೆನಪು ಮಾಡ್ತೀವಿ ಅಷ್ಟು ನಮ್ಮ ಮನಸ್ಸು ಸ್ವಚ್ಛ ಆಗ್ತಾ ಹೋಗ್ತದೆ. ಅವಾಗ ಕ್ಲೀನ್ the mind ಅಂದರೆ ಮನಸ್ಸು ಸ್ವಚ್ಛ ಆಗ್ತದೆ. ಅದಕ್ಕೆ ಮನಸ್ಸು ಸ್ವಚ್ಛ ಇತ್ತು ಅಂತಂದರೆ ನಾವು ಈ ಯಾವ ವಿಚಾರ ಮಾಡ್ತೀವಲ್ಲ ಆ ವಿಚಾರದ ಪ್ರಭಾವ ದೇಹದ ಮೇಲೆ ಆಗ್ತದೆ. ಈಗ ನಾವು ಎಂತಹ ಮನಸ್ಸಿನಿಂದ ವಿಚಾರ ಮಾಡ್ತೀವಿ, ಎಂಥ ಮನಸ್ಸಿನಿಂದ ವಿಚಾರ ಮಾಡಿ ಅಡಿಗೆ ಮಾಡಿ ಊಟ ಮಾಡ್ತೀವಿ, ಅದರ ಪ್ರಭಾವ ಈ ದೇಹದ ಮೇಲೆ ಆಗ್ತದೆ. ಅದಕ್ಕೆ ಮನಸ್ಸು ಮತ್ತು ದೇಹ ಒಂದನ್ನ ಒಂದು ಬಿಟ್ಟು ಇಲ್ಲ. ಮನಸ್ಸು ಬಿಟ್ಟು ದೇಹ ಇಲ್ಲ, ದೇಹ ಬಿಟ್ಟು ಮನಸ್ಸಿಲ್ಲ, ಎರಡೂ ಒಟ್ಟಿಗೆ ಇದಾವೆ. ಅದಕ್ಕೆ ನಾವು ಮನಸ್ಸಿಗೆ ಒಳ್ಳೆ ವಿಚಾರಗಳ ಊಟ ಹಾಕ್ತಾ ಇದ್ದೀವಿ ಅಂತಂದ್ರೆ ದೇಹದ ಆರೋಗ್ಯನೂ ಕೂಡ ಒಳ್ಳೇದಿರ್ತದೆ. ಈಗ ನೋಡ್ರಿ, ಖುಷಿ ಖುಷಿಯಿಂದ ನೀವು ಇಡೀ ದಿನ ಎಷ್ಟು ಪರಿಶ್ರಮ ಪಟ್ಟು ಕೆಲಸ ಮಾಡಿದ್ರೂ ದಣಿವಾಗ್ತದೇನ್ರಿ? ಇಲ್ಲ, ಇವತ್ತು ದಣಿವೇನೇ ಆಗಿಲ್ಲ ಅಂತೀವಿ. ಆದ್ರೆ ಮನಸ್ಸು ಬೇಜಾರು ಮಾಡ್ಕೊಂಡ್ರಿ ಅಂತಂದ್ರೆ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ಹೇಳೋದಕ್ಕೆ ಆಗೋದಿಲ್ಲ, ಊಟ ಮಾಡೋದಕ್ಕೆ ಆಗೋದಿಲ್ಲ. ಯಾಕೆ ಅಂದ್ರೆ ಮನಸ್ಸು ಭಾರ ಆಗ್ತದೆ, ಮನಸ್ಸು ಬೇಜಾರಾಗ್ತದೆ. ಯಾಕೆ ಮನಸ್ಸು ಬೇಜಾರಾಗ್ತದಂದ್ರೆ ನಾವು ಅವಶ್ಯಕತೆ ಇಲ್ಲದ ವ್ಯರ್ಥ ವಿಚಾರಗಳನ್ನು ಮನಸ್ಸಿಗೆ ಹಾಕಿ ಹಾಕಿ ಮನಸ್ಸು ಭಾರ ಆಗ್ತದೆ. ಅದಕ್ಕೆ ಪರಮಾತ್ಮ ಇಲ್ಲಿ ನಮಗೆ ತಿಳಿಸ್ಕೊಡೋದೇನು ಅಂತಂದ್ರೆ ಆ ಅವಶ್ಯಕತೆ ಇಲ್ಲದ ವ್ಯರ್ಥ ವಿಚಾರಗಳನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಪ್ರತಿನಿತ್ಯ ಭಗವಂತನ ಮಹಾವಾಕ್ಯ ಕೇಳ್ತಾ ಇದ್ದೀವಿ ಅಂತಂದ್ರೆ ಪ್ರತಿದಿನ ನಮ್ಮ ಮನಸ್ಸು ಸ್ವಚ್ಛ ಮಾಡ್ಕೊಳ್ತಾ ಇರ್ತೀವಿ. ಅದಕ್ಕೆ ಮನಸ್ಸು ಸ್ವಚ್ಛ ಹೆಂಗಾಗ್ತದೆ, ಹೆಂಗ್ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಬುದ್ಧನ ಹೆಸರು ಕೇಳಿರಲ್ಲ. ಬುದ್ಧ ಏನ್ ಮಾಡಿದ್ನಂತೆ, ಅವ್ರ ಶಿಷ್ಯರಿಗೆ ಶಿಕ್ಷಣ ಕೊಟ್ಟಿದ್ನಂತೆ, ಎಲ್ಲ ಶಿಷ್ಯರಿಗೂ ಟ್ರೈನಿಂಗ್ ಕೊಟ್ಟಿದ್ರಂತೆ. ಅವರು ಎಲ್ಲ ಶಿಷ್ಯರದನ್ನು ಟ್ರೈನಿಂಗ್ ಮುಗೀತಂತೆ. ಲಾಸ್ಟ್ ಒಬ್ಬ ಶಿಷ್ಯನಿಗೆ ಪ್ಲೇಟ್ ಒರೆಸಿ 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 ಇಡ್ತಿರ್ತಾಳೆ. ಅದಕ್ಕೆ ನೀ ಆ ಅಂಗಡಿಗೆ ಹೋಗು, ಆ ಅಂಗಡಿಯೊಳಗೆ ಸ್ವಲ್ಪ ದಿವಸ ಕೆಲಸ ಮಾಡು, ಆಕಿ ಏನ್ ಮಾಡ್ತಾಳ ಆ ಕೆಲಸ ಮಾಡು, ಅವಾಗ ನಿಂದು ಟ್ರೈನಿಂಗ್ ಮುಗೀತದೆ ಅಂತ. ಅವನಿಗೆ ವಿಚಿತ್ರ ಅನ್ನಿಸ್ತದೆ, ಇಂಥ ನನಗಿಷ್ಟೆಲ್ಲ ಟ್ರೈನಿಂಗ್ ಕೊಟ್ಟಿರಿ, ಎಲ್ಲರಿಗೂ ಬಿಟ್ಟಿರಿ, ನನಗೊಬ್ಬನಿಗೇ ಇದನ್ನ ಕೆಲಸ ಮಾಡಂತೀರಲ್ಲ, ಇದೆಂಥ ಟ್ರೈನಿಂಗ್, ಚಹಾ ಅಂಗಡಿ ಒಳಗೆ ಹೋಗಿ ಪ್ಲೇಟ್ ಒರೆಸೋದು ಇದೆಂಥ ಟ್ರೈನಿಂಗ್ ಅಂತ ಕೇಳ್ತಾನ. ಆಗ ಅವ್ರು ಹೇಳ್ತಾರೆ, ಮುಗಿಸಿ ಬರ್ತಾನೆ. ಮುಗಿಸಿ ಬಂದ್ಮೇಲೆ ಅವನಿಗೆ ಅರ್ಥ ಆಗ್ತದೆ. ಈಗ ಯಾವ ರೀತಿ ಒಂದೇ ದಿನ ನಾವು ಜ್ಞಾನ ಕೇಳಿ ಸ್ನಾನ ಮಾಡಿಬಿಟ್ಟಿವಿ ಅಂತ ಮುಗೀತು ಅಲ್ಲ, ಒಂದೇ ದಿನ ವರ್ಷ ಇಟ್ಟಿವಿ ಅಂದ್ರೆ ಮುಗೀತಿಲ್ಲ. ಅದನ್ನ ದಿನಾ ಹಾಕಿ ಹಾಕಿ ಕೊಟ್ಟಿಲ್ಲ ಅಂದ್ರೂ ಸಹಿತ ಅವೆಲ್ಲ ಪ್ಲೇಟ್ ಏನ್ ಮಾಡ್ತಿದ್ಲು, ಒಂದ್ಸರಿ ವರ್ಷ ಇಡ್ತಿದ್ಲು, ದಿನ ದಿನ ವರ್ಷ ಇಡ್ತಿದ್ಲಲ್ಲ, ಅದು ಸ್ವಚ್ಛ ಇರ್ತಿತ್ತು. ಹಂಗೆ ಪರಮಾತ್ಮ ಕೊಡುವಂತಹ ಜ್ಞಾನವನ್ನ ಪ್ರತಿನಿತ್ಯವೂ ನಾವು ಕೇಳ್ತಾ ಇದ್ದಾಗ ಪ್ರತಿನಿತ್ಯವೂ ನಮ್ಮ ಮನಸ್ಸು ಸ್ವಚ್ಛ ಶುದ್ಧ ಆಗ್ತದೆ. ಅದನ್ನ ಆ ಬುದ್ಧ ಆ ಶಿಷ್ಯನಿಗೆ ಹೇಳಿದ. ಹಾಗೆ ನಮಗೂ ಪರಮಾತ್ಮ ಏನ್ ಮಾಡ್ತಾ ಇದ್ದಾರೆ, ಗುರುವಾರಕ್ಕೆ ಒಂದೇ ದಿನ ಬಾ ಅಂತಾರೇನ್ರಿ? ಬ್ರಹ್ಮಭೋಜನ ಇದ್ದಾಗ ಒಂದೇ ದಿನ ಬಾ ಅಂತಾರೇನ್ರಿ? ಇಲ್ಲ, ಪರಮಾತ್ಮ ಪ್ರತಿದಿನ ಪರಮಾತ್ಮನ ಮಹಾವಾಕ್ಯವನ್ನ ನಮಗೆ ಕೇಳಂತಾರೆ. ನಿಮ್ಗೆ ದಿನ ಇಷ್ಟು ದೂರ ಬರೋದಕ್ಕಾಗಿಲ್ಲ ಅಂದ್ರೆ ಎಲ್ಲಿದ್ದೀರಿ ಅಲ್ಲಿ ಕೇಳ್ರಿ, ಮೊಬೈಲ್ ಒಳಗೆ ಬರ್ತದೆ, ಟಿ ವಿ ಒಳಗೆ ಬರ್ತದೆ, ಈಗ ಎಲ್ಲ ರೂಪದ ಅನುಕೂಲತೆ ಇದೆ. ಏನೋ ಆರಾಮಿಲ್ಲ, ಕೈಕಾಲು ತೊಂದರೆ ಇದೆ, ವಯಸ್ಸಾಗಿದೆ, ಎಲ್ಲಿದ್ದೀರಲ್ಲ ಅಲ್ಲೇ ಏನು ಮಾಡ್ಬೋದು, ಭಗವಂತನ ಮಹಾವಾಕ್ಯವನ್ನು ಕೇಳ್ಬೋದು. ಅದಕ್ಕೆ ಪರಮಾತ್ಮನ ಮಹಾವಾಕ್ಯವನ್ನು ಕೇಳಿ ನಮ್ಮ ಮನಸ್ಸನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯದ. ಎಷ್ಟು ನಮ್ಮ ಮನಸ್ಸು ಪರಿಶುದ್ಧ ಇರ್ತದೋ, ಮನಸ್ಸು ಮಾಲಿನ್ಯ ಇದ್ದದ್ದು ಸ್ವಚ್ಛ ಆಗ್ತದೋ, ಅಷ್ಟೇ ನಮ್ಮ ಜೀವನನೇ ಸ್ವಚ್ಛ ಆಗ್ತದೆ. ಅದಕ್ಕೆ ಬೀಸುನು ಬಾರವ್ವ ಈಶನ ಗೂಡ ಅಂತ. ಅದಕ್ಕೆ ಬೀಸುನು ಬಾರವ್ವ ಈಶನ ಗೂಡ, ಪಂಚತತ್ವದ ಗೋಧಿಯ ಕಲ್ಲ, ಸಂಚರಿಸುವುದು ರಾತ್ರಿ ಹಗಲ ಅಂತ. ಇದು ದೇಹ ಗೋಧಿಯ ಕಲ್ಲ, ಐದು ತತ್ವದ ಗೋಧಿಯ ಕಲ್ಲ, ದಿನಾ ಸಂಚರಿಸುವುದು ರಾತ್ರಿ ಹಗಲ. ಅಂದ್ರೆ ಪರಮಾತ್ಮನನ್ನು ಸತತವಾಗಿ ನೆನಪು ಮಾಡುವಂಥದ್ದು. ಅದಕ್ಕೆ ಅಷ್ಟಮದಗಳ ಕಸಾಟ ತೆಗೆದು, ನಮ್ಮ ದೇಹದೊಳಗಡೆ ಏನಿದ್ದಾವೆ, ಅಷ್ಟಮದಗಳಿದ್ದಾವೆ, ಕೆಟ್ಟ ಗುಣಗಳಿದ್ದಾವೆ, ವಿಕಾರಿ ಗುಣಗಳಿದ್ದಾವೆ, ಅವುಗಳನ್ನೆಲ್ಲ ಸ್ವಚ್ಛ ಮಾಡಿ ಬೀಸುನು ಬಾರವ್ವ ಈಶನ ಗೂಡ ಅಂತ. ನಮ್ಮ ಗರತಿ ಮಾತೆಯರು ಎಷ್ಟು ಹಾಡಿನಲ್ಲಿನೂ ಸಹಿತ ಏನು ಮಾಡಿದ್ರು, ಭಗವಂತನನ್ನ ನೆನಪು ಮಾಡಿದ್ರು. ಅದಕ್ಕೆ ತಾವೆಲ್ಲ ಬಹಳಷ್ಟು ಜನ ಅನುಭವಿಗಳಿದ್ದೀರಿ. ತಮಗೆ ಎಷ್ಟು ಜಾನಪದದಲ್ಲಿ ಅಧ್ಯಾತ್ಮ ಎಷ್ಟಿದೆ, ಜಾನಪದದಲ್ಲಿ ಭಗವಂತನನ್ನು ನೆನಪು ಮಾಡುವಂಥ ತಿಳುವಳಿಕೆ ಇದೆ. ಅದನ್ನು ಸಹಜವಾಗಿ ದಿನನಿತ್ಯ ನಾವು ಕೆಲಸ ಕಾರ್ಯಗಳನ್ನು ಮಾಡ್ತಾ ಈ ಮನಸ್ಸು ಶರೀರವನ್ನು ಸ್ವಚ್ಛ ಮಾಡಿಕೊಂಡು ನಮ್ಮ ಜೀವನವನ್ನು ಸುಂದರ ಮಾಡ್ಕೊಳ್ಬೇಕಾಗಿದೆ. ಅದಕ್ಕಾಗಿಯೇ ಇವತ್ತು ನಾವು ಮುಂದೊಂದಿನ ಕರಾಳ ದಿನ ನೋಡಬೇಕಾಗ್ತದೆ. ಈಗ ಕೋವಿಡ್ ಬಂದಾಗ ನೋಡಿದ್ರಿ, ಅವ್ರಿಗೆ ಏನು ಬೇಕಾಗಿತ್ತು ರೀ? ಕೋವಿಡ್ ಬಂದಾಗ ಸಿಲಿಂಡರ್ ಬೇಕಾಗಿತ್ತು, ಆಕ್ಸಿಜನ್ ಬೇಕಾಗಿತ್ತು. ಮುಂದೊಂದಿನ ಇಂಥದ್ದು ಬರ್ತದಂತೆ, ನಾವು ಇವತ್ತು ಗಿಡ ಹಚ್ಚಲಿಲ್ಲ ಅಂತಂದರೆ ಎಲ್ಲರಿಗೆ ನೀರಿನ ಬಾಟ್ಲಿ ಹೆಂಗೆ ಬ್ಯಾಗ್ನಾಗ ಇಟ್ಕೊಂಡು ಹೋಗೋ ಪರಿಸ್ಥಿತಿ ಬಂದದಲ್ಲ. ಮೊದಲು ನೀರಿನ ಬಾಟ್ಲಿ ಬ್ಯಾಗ್ ಒಳಗೆ ಇಟ್ಕೊತಿದ್ರೇನ್ರಿ? ಇಟ್ಕೊಂಡಿದ್ರೇನ್ರಿ ಹಿಂದಿನ ಹಿಂದ್ಕಿನ ಕಾಲದವರು? ಇಲ್ಲ, ಎಲ್ಲರೂ ಹೊಲಕ್ಕೆ ದೂರ ಹೋದ್ರೆ ತತ್ರಾಣಿಗೆ ತೊಗೊಂಡು ಹೋಗ್ತಿದ್ರು. ಆದರೆ ಈಗ ಎಲ್ಲರೂ ನೀರಿನ ಬಾಟ್ಲಿ ಜೋಡಿ ತೊಗೊಂಡೇ ಹೋಗ್ತಾರೆ. ಹಾಗೆ ಮುಂದೊಂದಿನ ಏನು ಕಾಲ ಬರ್ತದಂದ್ರೆ ಸಿಲಿಂಡರ್ಗಳು ಬೆನ್ನಿಗೆ ಕಟ್ಕೊಂಡು ತಿರುಗಾಡುವಂಥ ಕಾಲ ಬರ್ತದೆ. ಆಕ್ಸಿಜನ್ ಸಿಲಿಂಡರ್ಗಳನ್ನು ಬೆನ್ನಿಗೆ ಕಟ್ಕೊಂಡು ತಿರ್ ತಿರುಗಾಡುವಂತಹ ಕಾಲ ಬರ್ತದೆ. ಯಾವಾಗ ಅಂದರೆ ಒಂದು ವೇಳೆ ನಾವು ಇವತ್ತು ಗಿಡ ಹಚ್ಚಲಿಲ್ಲ ಅಂತಂದರೆ, ಅದ್ರ ಬಗ್ಗೆ ನಾವು ಜಾಗೃತೆ ಆಗಲಿಲ್ಲ ಅಂತಂದರೆ ಅಂಥ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಅಂಥ ಪರಿಸ್ಥಿತಿ ಬರಬಾರ್ದು ಅಂತಂದರೆ ಇವತ್ತು ಕೋವಿಡಲ್ಲಿ ಅನುಭವ ಮಾಡಿದ್ರೆ ಎಷ್ಟು ಜನ ಆಕ್ಸಿಜನ್ ಇರಲಾರ್ದೆ ಸತ್ತು ಹೋದರು. ಅದಕ್ಕೆ ಇವತ್ತು ಅದು ನಮಗೆ ಆಕ್ಸಿಜನ್ ಕೊಡ್ತದೆ. ನಾವು ಬಿಟ್ಟದ್ದು ಕೆಟ್ಟ ಗಾಳಿ ತಗೋತದೆ, ಚಲೋ ಗಾಳಿ ಗಾಳಿ ನಮಗೆ ಕೊಡ್ತದೆ, ಮಳೆ ಕೊಡ್ತದೆ. ಎಲ್ಲ ರೂಪದಿಂದ ಸಮೃದ್ಧಿಯನ್ನು ಕೊಡುವಂಥದ್ದು ಯಾವುದು ಅಂತಂದರೆ ಇದು ಸಸಿ ಮತ್ತು ಪರಿಸರ. ಅದಕ್ಕೆ ಪರಿಸರದ ಸಂರಕ್ಷಣೆಯನ್ನು ನಾವು ಮಾಡೋಣ, ಹಸಿರು ಉಳಿಸೋಣ, ಹಸಿರು ಬೆಳೆಸೋಣ. ಇದೊಂದು ಮಹಾಧ್ಯೇಯ ವಾಕ್ಯವನ್ನಾಗಿ ಮಾಡಿಕೊಳ್ಳೋಣ ಜೀವನ ಇಡೀ, ಈ ವರ್ಷದ ಇಡೀ, ಮತ್ತೆ ಮುಂದಿನ ವರ್ಷದಲ್ಲಿ ಮತ್ತೆ ಅದನ್ನು ಕಂಟಿನ್ಯೂ ಮಾಡೋಣ. ಹಸಿರು ಉಳಿಸೋಣ, ಹಸಿರು ಬೆಳೆಸೋಣ. ಎಲ್ಲರೂ ಹೇಳ್ರಿ, ಹಸಿರು ಉಳಿಸೋಣ, ಹಸಿರು ಬೆಳೆಸೋಣ. ಹಸಿರೇ ಉಸಿರು, ಹಸಿರೇ ಉಸಿರು, ಹಸಿರೇ ಉಸಿರು. ಅದಕ್ಕೆ ಅದು ನಮ್ಮ ಉಸಿರು ಎಷ್ಟು ನಾವು ಕಾಯ್ಕೊಂಡು ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ತೀವಲ್ಲ, ಹಂಗೆ ಹಸಿರನ್ನು ಸಹಿತ ನಾವು ಉಳಿಸ್ಕೊಂಡು ಹೋಗ್ಬೇಕು ಅನ್ನುವಂಥ ಪ್ರಯತ್ನ ನಾವು ನೀವೆಲ್ಲ ಮಾಡೋಣ. ಅದ್ರ ಜೊತೆಗೆ ಇವತ್ತು ಡೋಣೂರಣ್ಣವ್ರ ಬರ್ತಡೇ ಇದೆ. ಅವರು ತೊಂಬತ್ತೊಂದು ವರ್ಷ ಸಂಪೂರ್ಣ ಆಯುಷ್ಯ ಮತ್ತು ಅನುಭವಿಗಳಿದ್ದಾರೆ. ಹಾಗೂ ಡೋಣೂರಣ್ಣವ್ರ ಹತ್ರ ವಿಶೇಷತೆ ಏನು ಅಂತಂದರೆ, ಅವರು ಒಂದು ದಿನ ಕ್ಲಾಸ್ ಬಿಟ್ಟಿಲ್ಲ.
ಅವ್ರ ಮಗ ತೀರ್ಕೊಂಡಿದ್ರು. ಆಗಿನ ಸಮಯದಲ್ಲೇನೂ ಸಹಿತ ಅವರು ಕ್ಲಾಸ್ ಬಿಟ್ಟಿಲ್ಲ, ಆಮೇಲೆ ವಾಕಿಂಗ್ ಬಿಟ್ಟಿಲ್ಲ. ಯಾವಾಗ ನೋಡಿದ್ರೂ ಅವರು ತಮ್ಮ ದಿನಚರಿಯನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ಕೊಂಡು ಬಂದಿರುವಂಥವರು. ಅದಕ್ಕೆ ಪರಮಾತ್ಮ ಅವರಿಗೆ ಆಯುಷ್ಯ ಆರೋಗ್ಯ ಎಲ್ಲವನ್ನು ಕೊಡಲಿ, ಅವರ ಆರೋಗ್ಯ ಚೆನ್ನಾಗಿರಲಿ ಹಾಗೂ ಇದೇ ರೀತಿ ನೂರು ವರ್ಷ ದಾಟಲಿ. ಇದೇ ಸೆಂಟ್ರೊಳಗೆ ಇದೇ ರೀತಿ ನೂರು ವರ್ಷದ ಒಂದು ಕಾರ್ಯಕ್ರಮವನ್ನು ಮತ್ತೆ ನಾವೆಲ್ಲರೂ ಕೂಡಿ ಮಾಡೋಣ. ತಮ್ಮೆಲ್ಲರ ಪ್ರತಿಯಾಗಿ ಅಣ್ಣವರಿಗೆ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು.